ಬೇಕ್ರಿಗಳಲ್ಲಿ ಸಿಗೋ ಥರ ಬಿಸ್ಕತ್ನ ನಾವೇ ಮನೆಗೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಅದೇ ಥರ ನಾನಿವತ್ತು ಬೇಕ್ರಿಯಲ್ಲಿ ಸಿಗೋ ಹಾಗೆ ಓವನ್ ಇಲ್ದಲೇ ಯಾವ ರೀತಿ ಬಿಸ್ಕತ್ನ ನಾವು ಮನೆಯಲ್ಲೇ ಮಾಡ್ಬೋದು, ನಮ್ಮ ಅಡುಗೆ ಮನೆಯಲ್ಲೇ ಸಿಗೋವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಹೆಲ್ತಿಯಾಗಿ ಅದೇ ಥರ ಮಕ್ಕಳ ಸ್ನ್ಯಾಕ್ಸಿಗಾಗಿರ್ಬೋದು, ನಮ್ಮ ಟೀ ಟೈಮ್ ಸ್ನ್ಯಾಕ್ಸ್ಗೆ ಯಾವ ರೀತಿ ಮಾಡೋದಂತ ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಾನು ನಿಮ್ಮ Ramya vlogs Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಅದೇ ಥರ ಪಕ್ಕದಾಗಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ. ಇವತ್ತು ಕೊಬ್ಬರಿ ಬಿಸ್ಕತ್ ಮಾಡಲಿಕ್ಕೆ ನಾನಿಲ್ಲಿ ಒಂದು ಬೌಲು ಕೊಬ್ಬರಿ ತೊಗೊಂಡಿರೋಂಥದ್ದು, ತುರಿದಿಟ್ಕೊಂಡಿರೋಂಥ ಕೊಬ್ಬರಿ, ಒಂದು ಬೌಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ನೀವು ಮೈದಾ ಬಳಸ್ಕೊಬೋದು. ಅರ್ಧ ಬೌಲು ಚಿರೋಟಿ ರವೆ, ಮುಕ್ಕಾಲು ಬೌಲು ಸಕ್ಕರೆ ಪುಡಿನ ತೊಗೊಂಡಿದ್ದೀನಿ, ಮುಕ್ಕಾಲು ಬೌಲಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಚಮಚ ಏಲಕ್ಕಿ ಪೌಡರ್ನ ತೊಗೊಂಡಿರೋಂಥದ್ದು. ಈಗ ನಾವು ಫಸ್ಟು ಫ್ರೀ ಹೀಟ್ ಮಾಡಲಿಕ್ಕೆ ಒಂದು ದಪ್ಪ ತಳದ ಪಾತ್ರೆ ಕುಕ್ಕರ್ ಬಳಸ್ಕೊತಾ ಇದ್ದೀನಿ ನಾನಿಲ್ಲಿ. ಸಣ್ಣ ಉರಿಯಲ್ಲಿ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಅಥವಾ ಮರಳಲ್ಲಿ ಬೇಕಾದ್ರೂ ಮಾಡ್ಕೊಬೋದು. ಪುಡಿ ಉಪ್ಪನ್ನ ತೊಗೊಂಡು ನಾನಿಲ್ಲಿ ನೀಟಾಗಿ ಆ ಕುಕ್ಕರ್ ಸುತ್ತ ಫ್ಲಾಟ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ನೋಡಿ ಈ ಥರ ಮಾಡ್ಕೊಂಡಾದಮೇಲೆ ಒಂದು ಸ್ಟ್ಯಾಂಡನ್ನ ಹಾಕಬೇಕಾಗುತ್ತೆ, ಯಾಕೆಂದರೆ ತಟ್ಟೆ ಇಕ್ಕಕ್ಕೆ ಡೈರೆಕ್ಟ್ ಇಕ್ಕಬಾರ್ದು. ಹಾಗಾಗಿ ಈ ಥರ ಒಂದು ಸ್ಟ್ಯಾಂಡನ್ನ ನಾನು ಇಕ್ಕೊಂಡು ಒಂದು 5 ನಿಮಿಷ ಫ್ರೀ ಹೀಟ್ ಆಗಲಿ ಅಂತ ಮುಚ್ಚಿಕ್ಕಿದ್ದೀನಿ. ಅಷ್ಟರಲ್ಲಿ ಆ ಫ್ರೀ ಹೀಟ್ ಆಗೋ ಅಷ್ಟರಲ್ಲಿ ನಾನಿಲ್ಲಿ ಮುಕ್ಕಾಲು ಬೌಲು ಬೆಣ್ಣೆನ ಸಕ್ಕರೆ ಜೊತೆ ನಾನಿಲ್ಲಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಬೆಣ್ಣೆ ಸಕ್ಕರೆ ಎರಡನ್ನೂ ಸಹ ಗಂಟಿಲ್ಲದ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಿಲ್ಲಿ. ನೋಡಿ, ಅದು ವಿಸ್ಕಲ್ಲಿ ಚೆನ್ನಾಗಿ ಬರಲ್ಲ ಅಂತ ಕೈಯಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ತುರಿದಿಕ್ಕೊಂಡಿರೋಂಥ ಕೊಬ್ಬರಿ ತುರಿ, ಗೋಧಿ ಹಿಟ್ಟು, ಚಿರೋಟಿ ರವೆ, ನಾನು ನಿಮಗೆ ತೋರಿಸಿರೋಂಥ ಎಲ್ಲ ಪದಾರ್ಥಗಳನ್ನು ಸೇರಿಸ್ಕೊತಾ ಇದ್ದೀನಿ ಇಲ್ಲಿ. ಇವೆಲ್ಲ ನಮ್ಮ ಮನೆಯಲ್ಲೇ ಸಿಗೋ, ನಮ್ಮ ಅಡುಗೆ ಮನೆಯಲ್ಲೇ ಇರೋವಂಥ ಪದಾರ್ಥಗಳು. ಸ್ಮೂತಾಗಿ ಪ್ರೆಷರ್ ಹಾಕ್ದಾಗೆ ನಾವಿಲ್ಲಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ ಬೆಣ್ಣೆಲ್ಲೇ ಉಂಡೆ ಕಟ್ಟೋಷ್ಟು ಹದ ಬಂದಿದೆ. ಇನ್ನೊಂದು ಸ್ವಲ್ಪ ಬೆಣ್ಣೆ ಬೇಕಾದ್ರೂ ಹಾಕ್ಕೊಳ್ಳಿ, 2ರಿಂದ 3 ಚಮಚ ನೀರನ್ನು ಬೇಕಾದ್ರೂ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಅದಕ್ಕೆ ನಮಗೆ ಉಂಡೆ ಕಟ್ಟಿ ತಟ್ಕೊಳ್ಳೋಷ್ಟು ಹದ ಬಂದರೆ ಸಾಕಾಗುತ್ತೆ. ನೋಡಿ, ಈ ಥರ ಕಟ್ಕೊಂಡಿದ್ದೀನಿ ನಾನು. ಈಗ ಒಂದು ಅಗಲವಾದ ತಟ್ಟೆಗೆ ನಾನಿಲ್ಲಿ ಬೆಣ್ಣೆನ ಸರ್ವ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಎಣ್ಣೆ ಬೇಕಾದ್ರೂ ಸರ್ವ್ಕೊಬೋದು. ಬೆಣ್ಣೆನ ಸರ್ವ್ಕೊಂಡಾದ ತಕ್ಷಣ ನಾನಿಲ್ಲಿ ಒಂದೊಂದೇ ಉಂಡೆಗಳನ್ನ ತಟ್ಕೊತಾ ಇದ್ದೀನಿ. ನೀವು ನಿಮಗೆ ಬೇಕಾಗಿರೋಂಥ ಶೇಪಲ್ಲಿ ಬೇಕಾದ್ರೂ ಮಾಡ್ಕೊಬೋದು. ರೌಂಡ್, ಸ್ಕ್ವಯರ್, ಓವೆಲ್ ಈ ಥರ. ನಾನು ರೌಂಡ್ ಶೇಪಲ್ಲೇ ಮಾಡ್ಕೊತಾ ಇದ್ದೀನಿ.
ಎಲ್ಲ ಆ ಹಿಟ್ಟನ್ನ ಕಲಸಿಕೊಂಡಿರೋಂಥ ಹಿಟ್ಟಲ್ಲಿ ಒಂದು 10ರಿಂದ 12 ಉಂಡೆಗಳಾಗಿದ್ದು, ಈ ಥರ ಎಲ್ಲದನ್ನೂ ನಾನು ಕೈಯಲ್ಲೇ ತಡ್ಕೊಂಡು ಆ ತಟ್ಟೆ ತುಂಬ ಜೋಡಿಸ್ಕೊಂಡು, ಅಷ್ಟರಲ್ಲಿ ನಾನು ಫ್ರೀ ಹಿಟ್ಟು ಇಕ್ಕಿದ್ನಲ್ಲ ಕುಕ್ಕರು ಬಿಸಿಯಾಗಿತ್ತು. ಆ ಕುಕ್ಕರ್ಗೆ ನಾನು ಆ ಸ್ಟ್ಯಾಂಡ್ ಮೇಲೆ ಇಕ್ತಾಯಿದ್ದೀನಿ ಪ್ಲೇಟ್ನ. ಯಾಕೆಂದರೆ ಡೈರೆಕ್ಟು ಉಪ್ಪಿನ ಮೇಲೆ ಇಟ್ಟರೆ ಬೇಗ ಸೀದೋಗುತ್ತೆ, ಹವೆಗೆ ಮಾತ್ರ ಬೇಯಬೇಕು. ಹಾಗಾಗಿ ಆ ಥರ ಸ್ಟ್ಯಾಂಡ್ ಮೇಲೆ ಇಟ್ಟು ನಾನಿಲ್ಲಿ ಕುಕ್ಕರ್ಗೆ ವಿಷಲ್ ಹಾಕಿಲ್ಲ, ಅದೇ ಥರ ರಬ್ಬರ್ ಹಾಕಿಲ್ಲ. ರಬ್ಬರು ವಿಷಲ್ ಹಾಕ್ದಂಗೆ 15ರಿಂದ 20 ನಿಮಿಷ ಸಣ್ಣೂರಲ್ಲೇ ಬೇಯಿಸ್ಕೊಬೇಕು. ನಾನೀಗ ಚೆಕ್ ಮಾಡ್ತಾಯಿದ್ದೀನಿ, 20 ನಿಮಿಷ ಆಗಿತ್ತು. ಆ ಥರ ಒಂದು ಸ್ಟಿಕ್ ತೊಗೊಂಡು ನೀವು ಚೆಕ್ ಮಾಡಿದ್ರೆ ಆ ಸ್ಟಿಕ್ಕಿಗೆ ಅಂಟ್ಕೊಬಾರ್ದು. ನೋಡಿ, 5ರಿಂದ 10 ನಿಮಿಷ ತಣ್ಣಗಾಗಿಬಿಟ್ಟು ಈ ಥರ ಒಂದೊಂದೇ ಬಿಸ್ಕತ್ ತೆಗೆದ್ರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಅದೇ ಥರ ಕ್ರಿಸ್ಪಿಯಾಗೂ ಸಹ ಬಂದಿತ್ತು. ನೀವೇ ನೋಡ್ತಾರಲ್ಲ, ನಾನು ಒಂದೇ ಕೈಯಲ್ಲಿ ಯಾವ ಥರ ಬಿಸ್ಕತ್ತು ಮುರ್ಕೊಳ್ತಾ ಇದೆ ಅಂತ. ನೀವು ಒಂದು ಸತಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಯಾವ ರೀತಿ ಇತ್ತು ಅಂತ. Thank you friends, thank you for watching.